ಏನಮ್ಮ ಸುನಂದಮ್ಮ, ಏನು ಮಾಡ್ತೀಯ? ಯಾಕೆ ಹಿಂಗೆ ಕುಕ್ಕಂಡಿ? ಏನಿಲ್ಲ, ಅವ್ನು ನಮ್ಮಯ್ಯಪ್ಪ ಏನು ಹಂಗೇನೆ ನಮ್ಮ ಅಣ್ಣಗೆ ಮಗ ಹುಟ್ಟವನಿ, ಬಾ ನೋಡಕ್ಕೆ ಹೋಗೋಣ ನೋಡಕ್ಕೆ ಹೋಗೋಣ ಅಂತ ಹೇಳಿ ಹೇಳ್ತಿದ್ದ. ನನಗೆ ಹೋಗೋಕ್ಕೆ ಬೇಜಾರು. ಹ್ಞೂ ಅವಳು ಮಾಡಿರೋದ ಇನ್ನೂ ಮನಸ್ಸಿನಾಗ ಇಟ್ಕೊಂಡಿದ್ದೀನಿ ನಾನು. ಹ್ಞೂ ಎಷ್ಟು ನಮಗೆಲ್ಲ ಎಷ್ಟೆಲ್ಲ ಕೇಣಿ ಕಿತಾಪತಿ ಮಾಡಿದ್ರು ಗೊತ್ತೇ ನಮ್ಮ ಮೇಲೆ. ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ, ನಮ್ಮ ಅಕ್ಕ ಇನ್ನೂ ಹೆಂಗಿದನ್ನು ಮಾಡಿರು. ಹ್ಞೂ ನಮ್ಮನ್ನು ಏನ್ಸಿರು ಇವ್ರು ಮಾಡಿರೋ ಇದಕ್ಕೆ ನಾನಂತೂ ನೋಡಕ್ಕೆ ಹೋಗಲ್ಲ. ಹ್ಞೂ ಅದೇ ಅಂಥದ್ದು ಆದರೆ ಸರಿ, ಗಂಡು ಹುಡ್ಗನಾಗಲಿ ಹೆಣ್ಣನಾಗಲಿ ಯಾವುದೇ ಆಗಲಿ ನಾನೇನು ನೋಡಕ್ಕೆ ಹೋಗಲ್ಲ. ಹ್ಞೂ ಅಯ್ಯಪ್ಪ ಬಾ ಹೋಗೋಣ ಹೋಗೋಣ ಬಾ ಅಂತಾನೆ. ಅಯ್ಯಮ್ಮ ಡೇಟ ಸರಿಯಾಗಿ ನೆನಪಿಕ್ಕೊಂಡಿಲ್ಲ. ಹ್ಞೂ ಇವಾಗ ಒಂಬತ್ತು ತಿಂಗಳು ತುಂಬಿರೋದಂತೆ. ಹ್ಞೂ ಅದು ಹೋದ ತಿಂಗಳು ಆಗ್ಬೇಕಾಯ್ತು ಅಂತ ಹೇಳಿ ಇವ್ರು ಓದ್ತಾ ಅಂತೆ ಡಾಕ್ಟ್ರನ್ನ. ಅದಕ್ಕೆ ಅವ್ರು ತಿರ್ಗಾ ಆಪ್ರೇಷನ್ ಮಾಡಿ ಏನೋ ತೆಗ್ದೇವ್ರಂತೆ ನೋಡಮ್ಮ, ಗಂಡು ಹುಡ್ಗ ಐತಂತೆ. ಹ್ಞೂ ಕೆಂಪರಾಯಿಗೆ. ಹ್ಞೂ ಅಜ್ಜ ಅಜ್ಜಿ ಅದಕ್ಕೆ ಭಾಳ ಖುಷಿಯಾಗಿದ್ರು. ಹ್ಞೂ ಹಿಂಗೆ ನಮ್ಮ ಕೆಂಪರಾಯಿಗೆ ಗಂಡು ಹುಡ್ಗ ಆತು ಅಂತೇಳಿ ನಿಮ್ಮ ಅತ್ತೆನೂ ನಿಮ್ಮ ಮಾಮ ಹೇಳ್ತಿದ್ರಮ್ಮ. ಆಗಲಿ ಬಿಡು. ಹ್ಞೂ ಆಗ್ಲಳ ಸೆನಕ್ಕಿರ್ಲಳ ನನಗೇನ ಅವ್ರು ಮಾಡಿರೋದನ್ನ ಮಾತ್ರ ಮರೆಯಲ್ಲ ಕಣಜ್ಜಿ ಸಣ್ಣಜ್ಜಿ. ಹ್ಞೂ ನೀನೇನ ನಾನು ಸಣ್ಣಂಗಜ್ಜಿ ನಾನು ಮಾತ್ರ ಮರೆಯಲ್ಲ. ಹ್ಞೂ ಏಪ್ಪ ಹೋಗೋಣ ಬಾ ಹೋಗೋಣ ಬಾ ಅಂತಾನೆ. ನನಗೆ ಅದು ಹೆಂಗೆ ಹೋಗಿ ನೋಡೋಕ್ಕಾಗುತ್ತೆ ಹೇಳು? ನಮ್ಮನ್ನೇ ನನಗೆ ಕಷ್ಟ ಸುಖದಾಗ ಹಂಗೆ ನೋಡಿದ್ರಿ ಎಷ್ಟು ಇದನ್ನು ಮಾಡ್ತಾರೆ ಗೊತ್ತೇ ನಮ್ಮ ಮೇಲೆ ಇವರು. ಹ್ಞೂ ಅವಳು ಭಾರಿ ಇದ್ದಾಳೆ. ಓ ನಮಗೊಂದು ಮಾತು ಹೇಳಲಿಲ್ಲ ಗೊತ್ತೇ. ನಾನು ಬಂದು ಬಾಗ್ಲಾಗೆ ಗೋರ್ಗರ್ದು ತಿಂಗ್ಳಾನ್ಗಟ್ಲೆ ಹಂಗೆ ಉಪವಾಸ ಇದ್ದು, ಹಾಂ ಅವರು ಮನೆಗೆ ಉಂಟ್ಕೊಂಡು ಹಿಂಗೆ ಬಾಗ್ಲಾಗ ಹಿಂಗೆ ಕತ್ತಿ ಹಾಕಿದ್ದೀನಿ. ಕೊನೆಗೆ ರೋಸಿ ಅಪ್ಪನೇನೆ ಬಾ ಒಳಕ್ಕೆ ಅಂತೇಳಿ ಕರ್ದಿದ್ಕೆ ಹೆಂಗೆ ಮಾಡ್ಕೊಂಡು ಉಣ್ಕೊಂಡು ಐದಿನ ಅತ್ತ. ಹ್ಞೂ ಇನ್ನೇನು ಮಾಡೋಣ, ಅಷ್ಟು ಅನ್ಸಿದ್ಲು ನಮ್ಮನ್ನು. ಹ್ಞೂ ನನ್ನ ಗಂಡಗೆ ಇಲ್ಲದೆಲ್ಲ ಹೇಳ್ಕೊಟ್ರು. ಹ್ಞೂ ಗಂಡ ಹೆಂಡ್ತಿ ಅವರಿಬ್ಬರು ಒಳ್ಳೆಯವರಲ್ಲ. ಅವನು ಹಂಗೆ ತಮ್ಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಇಲ್ಲದಿದ್ದು ಮಾಡ್ದ. ಹ್ಞೂ ನೀನು ಹೆಂಡ್ತಿ ಇರತಕ್ಕ ನೀನು ಇರಪ್ಪ ಅಂತ ಹೇಳಿ ಹೇಳ್ದಲೇನೆ ಸುಮ್ಮನೆ ಅದು ಇದು ಅಂತ ಹೇಳಿ ಎಲ್ಲ ಯಾತೆತ ಹೇಳಿ ಎಲ್ಲ ಹಾಳು ಮಾಡಿದ್ರು. ಹ್ಞೂ ಅಂತಾರೆ ಇವರು ಒಳ್ಳೆಯವರಲ್ಲ. ಬಿಡತ್ತ ಹಣದೆಲ್ಲನ ಹಾಗೆ ಮನಸ್ಸಿನಾಗ ಇಕ್ಕೊಂಡ್ರೆ ಹಂಗೆ ಇರುತ್ತೆ. ಹ್ಞೂ ನೀವು ಹೋಗಿ ನೋಡ್ಕೊಂಬರ್ರಿ, ನೋಡ್ಕೊಂಡು ನೀವು ಅವರು ಎಲ್ಲ ನೋಡಿರತ್ತ ಹ್ಞೂ ಸೆನಕ ಆಗ್ತೀರ. ಹ್ಞೂ ಹೋಗಿ ನೋಡ್ಕೊಂಬ, ಹೆರ್ಗಾದ್ಮೇಲೂ ಹೋಗ್ಲಿಲ್ಲಗಳಪ್ಪ ನೋಡಕ್ಕೆ ಅಂತಾರೆ, ಹೋಗ್ರಿ. ಹ್ಞೂ ಗಂಡ ಹೆಂಡ್ತಿ ಇಬ್ಬರಳು ಹೋಗಿ ನೋಡ್ಕೊಂಬರ್ರಿ. ಏ ನಾನೇನು ಹೋಗಲ್ಲ, ಯಪ್ನೆ ಹೋಗ್ಲಾಡ್. ಹ್ಞೂ ನನಗೆ ಬೇಜಾರು, ನನಗೆ ಇನ್ನು ಮನಸ್ನಾಗ ಐತೆ, ಅದು ಮನಸ್ನಾಗೆ ಒದಿತಿರುತ್ತೆ. ಯಾರಾದರೂ ನನಗೊಂದಿಟ್ಟು ಕೆಟ್ಟದ್ದು ಮಾಡ್ಯವ್ರೆ ಅಂದ್ರೆ ಅದೇ ನನಗೆ ಕೊರಿತಿರುತ್ತೆ. ನನಗೇನೆಂದ್ರೂ ಮನಸ್ನಾಗಿರೋದು ಹೋಗಲ್ಲ. ಹ್ಞೂ ಅವ್ರು ಮಾಡಿರೋದನ್ನ ನಾನಂತೂ ಮರ್ತಿಲ್ಲ, ಜೀವನ ಪರ್ಯಂತ ಮರೆಯಲ್ಲ.
ಎದ್ದು ಬಾರೆ ಎದ್ದು ಬಾರೆ, ನೀನು ಇಲ್ಲಿ ಬಂದಿದ್ಯಾ, ಇಲ್ಲಿ ನೀನು ಇಲ್ಲಿ ಕಾಪ್ರ ಮಾಡ್ತಾ ಇದೀಯ ಅಂದರೆ ಅದಕ್ಕೆ ಅವರೇ ಕಾರಣ. ಹ್ಞೂ ನಾನಾಗತ್ತಿಗಿನ್ನು ಮನೆಗೆ ಬಿಡಿಸ್ಕೊಂಡಿದ್ದೀನಿ ನಿನ್ನ. ಎದ್ದು ಬಾ, ಹೋಗಿ ನೋಡ್ಕೊಂಬರೋಣ. ಯಾರಾನ ಏನಂದಾರ ನೋಡಪ್ಪ, ಅಣ್ಣನ ಮಗ ಅಣ್ಣಗೆ ಮಗ ಹುಟ್ಟಿದ್ರು ನೋಡಕ್ಕೆ ಹೋಗಿಲ್ಲ ನೋಡು, ಅಣ್ಣನ ಹೆಂಡ್ತಿಗೆ ಆದ್ರೂ ಅಂತಾರೆ. ಹ್ಞೂ ಗೆದ್ದ ಹೋಗೋಣ, ಸುಮ್ಮನೆ ಏನಕ್ಕೆ ನೀನು ಇಲ್ಲದ್ದೆಲ್ಲ ಬೈಸ್ಕೊಂತೀಯತ್ತ ಇಲ್ಲದೆಲ್ಲ. ಅವರು ಇವಾಗ ಅವ್ರು ಕರೆದಿದ್ರೋಟೆ ನಾವೇ ಹೋಗ್ಬೇಕಮ್ಮ.
ನಾನು ಬರಲ್ಲ, ನೀನೇ ಹೋಗಿ ನೋಡ್ಕೆಮ್ಮ, ನಾನಂತೂ ನೋಡಕ್ಕೆ ಬರಲ್ಲ. ಅವಳು ಮಾಡಿರೋ ಇದಕ್ಕೆ ಎಷ್ಟು ನನ್ನ ಮೇಲೆ ಕೇಣಿ ಕಿತಾಪತಿ ಮಾಡ್ಯಾಳ ಗೊತ್ತೇ? ಓ, ಅವ್ರು ಮಾಡಿರೋ ಇದಕ್ಕೆ ಇವತ್ತು ನೆನೆಸ್ಕೊಂಡ್ರೆ ನನಗೆ ಎಷ್ಟಿಷ್ಟು ಬೇಜಾರಾಗಲ್ಲ. ಹ್ಞೂ ನಮ್ಮ ಅಕ್ಕಯ್ಯನ ನಮ್ಮ ಅಂಜಲಿ ಅಕ್ಕನ ಟೈ ಅನ್ಸಿರು. ಹ್ಞೂ ನಮ್ಮ ಅಂಜಲಿ ಅಕ್ಕನಿಗೆ ಎಷ್ಟೆಲ್ಲ ತೊಂದರೆ ಮಾಡಿರು, ಏನೆಲ್ಲ ಮಾಡಿರಿ ಇವರು. ಓ ಒಳ್ಳೆಯವರಲ್ಲ, ನೋಡಕ್ಕೆ ಹಿಂಗೆ ಐದಾರ ಅಷ್ಟೇನೆ. ಎಷ್ಟೆಲ್ಲ ಕೇಣಿ ಕಿತಾಪತಿ ಮಾಡ್ತಾರೆ ನಮ್ಮ ಮೇಲೆ. ನಾನು ಏನೇ ಅಂದ್ರೂ ನಂಬಲ್ಲ ಅವ್ರನ್ನ, ನಾನು ಬರಲ್ಲ, ನಾನು ನೋಡಕ್ಕೆ ಬರೋದೇ ಇಲ್ಲ ಬಿಡು. ಹ್ಞೂ ಏನಂದ್ರೂ ಸರಿ, ನಾನು ನೋಡಕ್ಕೆ ಬರಲ್ಲ.
ಇಷ್ಟು ದಿವಸ ಹಂಗೆ ಬಾಲ ಅಮ್ಮಿಕೊಂಡಿದ್ಲು ಸಣ್ಣಿಂಗಜ್ಜಿ, ಇವಾಗ ಅಲ್ಲಿ ಬಾಲ ಬಿಚ್ಚುತ್ತಾ ಇದ್ದಾಳೆ. ನಾನು ಮನೆ ಒಳಕ್ಕೆ ಬಿಡ್ಕೋಬಾರ್ದಾಗಿತ್ತು, ಏನೋ ಬಿಡತ್ತ ಮನೆ ಬಾಗ್ಲಕ್ಕೆ ಬಂದು ಕುಕ್ಕರ್ಸ್ಕೊಂಡವಳಲ್ಲ ಅಂತ ಹೇಳಿ ನಾನು ಆಗತ್ತಿಗೆ ಮನೆಗೆ ಬಿಡಿಸ್ಕೊಂಡಿದ್ದೀನಿ. ಹಾಂ, ಹೋಗನ್ ಕಣೆ ನೋಡೋಕೆ ಅಂತಂದರೆ ಏನು ದಿಮಾಕ್ ಮಾಡ್ತಾಳೆ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಹೋಗಿ ನೋಡ್ಕೊಂಬರ್ಬೇಕಮ್ಮ. ಹಾಂ, ನೀನು ಬ ಬರಲೇಬೇಕಷ್ಟೇ, ನೀನು ತಗ್ಗಿ ಹೋಗ್ಲೇಬೇಕು ಅವ್ರ ತಕ್ಕ ದೊಡ್ಡವರು. ಅವ್ರು ನಿನ್ನಂಥ ಕಚಡ ಕೆಲಸ ಮಾಡಿಲ್ಲ, ನೀನು ಕಚಡ ಮುಂಡೆ, ಒಟ್ಟು ಕಚಡ ಮುಂಡೆ ನೀನು. ಹ್ಞೂ ಹೋಗ್ಲೇಬೇಕು ಅವ್ರ ತಕ್ಕ ನಾವು ತಗ್ಗಿ. ಹ್ಞೂ ನಮ್ಮಣ್ಣ ಇವತ್ತು ನನಗೆ ಏಟು ಸಹಾಯ ಮಾಡಿ, ನಮ್ಮಣ್ಣ ಏನೋ ಮತ್ಕೆ ಇಲ್ಲ ಅಂದಿದ್ರೆ ನಾನು ಹಿಂಗೆ ಇರ್ತಾನೆ ಇರಲಿಲ್ಲ. ಹಾಂ, ನಮ್ಮ ಅಣ್ಣ ಏನೋ ಮತ್ಕೆ ಮಾಡಿರೋದು ನಾವು ಮರಿಬಾರ್ದು ಇವತ್ತು. ಹ್ಞೂ ಅವರೆಷ್ಟು ಒಳ್ಳೆ ಕೆಲಸ ಮಾಡ್ಯವ್ರೆ, ಅವ್ರು ಏನು ಮಾಡ್ಯವ್ರೆ ಅಂತ ನಿನಗೇನು ಗೊತ್ತು, ಸುಮ್ಮನೆ ಮಾತಾಡಬೇಡ. ಹ್ಞೂ ನೋಡಿ ಹೇಳಿರ್ತೀನಿ.
ಇಲ್ಲಪ್ಪ, ನಾನಂತೂ ಬರಲ್ಲ. ಹ್ಞೂ ಯಾರು ಹೇಳಿದ್ರು ಸರಿನೇ, ನಾನಂತೂ ಬರಲ್ಲ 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 ನೋಡಕ್ಕೆ. ಹ್ಞೂ ನಾನು ಯಾಕೆ ಬರೋಣ, ನಾನು ಬರಲ್ಲ. ಹ್ಞೂ ಅವರು ನಮಗೊಂದೊಂದೇ ಮಾಡಿರೋದು, ಅದೆಲ್ಲ ನಮ್ಮ ಮನಸ್ನಾಗ ಐತೆ. ಹ್ಞೂ ನಾನು ಯಾಕೆ ನೋಡಕ್ಕೆ ಬರೋಣ, ಗಂಡು ಹುಡುಗ ಆದರೂ ಬರಲ್ಲ, ಹೆಣ್ಣು ಹುಡುಗಿ ಆದರೂ ಬರಲ್ಲ. ಹ್ಞೂ ಯಾವ್ದಾನ ಆಗ್ಲಿ ನಮಗೇನಂತ. ಹ್ಞೂ ಸಾಕು, ನಮಗೂ ಇಬ್ಬರು ಮಕ್ಳು ಇದ್ದಾರೆ, ನಮ್ಮ ಅಮ್ಮ ಓದಿಸ್ತಾರೆ, ನೋಡ್ಕೊಂತಾರೆ, ಸಾಕು. ಹ್ಞೂ ಸಾಕು, ನಮ್ಮಿಬ್ಬರು ಮಕ್ಳು ಇದ್ದಾರಲ್ಲ ನಮ್ಗೆ ಅಷ್ಟೇ ಸಾಕು. ಏನು ಅವಳೇನೇ ಸೀಮೆಗಿಲ್ಲ ದೊಡ್ಡವಳು ನೋಡಕ್ಕೆ ಹೋಗಕ್ಕೆ ಹೋಗು. ಹ್ಞೂ ಅವಳು ಎಲ್ಲರೂ ಅಡಿಯ ಅಂತದ್ದೇ ಅಡ್ದಿರೋದು.
ಮುಚ್ಚು ಬಾಯೇ ನೀನು, ಬಾಯಿ ಮುಚ್ಕೊಂಡಿದ್ಲಜ್ಜಿ ನಡುವೆ ಮಾತಾಡ್ತಿರ್ಲಿಲ್ಲ. ಹ್ಞೂ ಈ ವಾರದಿಂದನೂ ತೆಗಿತಾ ಇದ್ದಾಳೆ ನೋಡು. ಸುಮ್ಮನೆ ಇರ್ಬೇಕಾ? ನಾನು ಹೇಳ್ದೆ ತಾನೆ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರೋದಾದರೆ ಮನೆಗೆ ಬಾ ಅಂತೇಳಿ ಹೇಳಿದ್ದೀನಿ. ಹಾಂ, ನೀನು ಇಲ್ಲದ ಯಾವ ಥರ ಮಾಡ್ತೀಯ ನೀನು? ಇಲ್ಲಿ ನೋಡು, ಹೋಗಿ ನೋಡ್ಕೊಂಡು ಸುಮ್ಮನೆ ಅವ್ರ ಜೊತೆ ಚೆನ್ನಾಗಿ ಇದ್ಕೊಂಡು ಹೋಗೋದು ನೋಡೋಣ. ಸುಮ್ಮನೆ ನೀನು ಅದು ಇದು ಇದು ಅಂತೇಳಿ ಹಳೇದೆಲ್ಲ ದ್ವೇಷ ಬೆಳೆಸ್ತಾ ಹೋದರೆ ಆ ದ್ವೇಷ ಬೆಳೀತಾನೆ ಹೋಗುತ್ತೆ. ಹ್ಞೂ ಮರ್ತು ಬಿಡ್ಬೇಕು ಅಲ್ಲಿಗೆ, ಹಳೇದೇನಿದ್ರು ಅಲ್ಲಿ ಮರ್ತು ಬಿಡಬೇಕು.
ಅಲ್ಲ, ನೀನು ನೋಡಿರೋ ದೊಡ್ಡನಾಗ್ತಾನೆ, ನೋಡ್ಲಿಲ್ಲ ಅಂದ್ರೂ ದೊಡ್ಡನಾಗ್ತಾನೆ, ಎತ್ಕೊಂಡ್ರು ದೊಡ್ಡನಾಗ್ತಾನೆ, ಎತ್ಕೊಂಬ್ಲಿಲ್ಲ ಅಂದ್ರೂ ದೊಡ್ಡನಾಗ್ತಾನೆ. ಹುಡುಗ್ರೇನು ಹೆಂಗ ಬೆಳ್ಕೊಂಬ್ತವೆ, ನೀನು ನೋಡಿರಲ್ಲ, ನೀನು ಎತ್ಕೊಂಡ್ರಲ್ಲ ಏನ. ಹ್ಞೂ ಏನ ಅಂತಂಬ್ಳು ನೋಡಪ್ಪ ಬರ್ಲಿಲ್ಲ ಎಂಬುದೊಂದಿದು. ಅಲ್ಲ, ಅವ್ರೇನು ಹಂಗೆ ಅನ್ಕೊಂಬಕ್ ಹೋಗಲ್ಲ. ಊರಾಗ ಅಯ್ಯೋ ನೋಡಕ್ಕೆ ಹೋಗ್ಲಿಲ್ವೇ, ನೀವು ನೋಡಕ್ಕೆ ಹೋಗ್ಲಿಲ್ವೇ ಅಂತಾರೆ. ಹ್ಞೂ ಅಣ್ತಂಬ್ಳು ಸೆನಕ್ಕಿರ್ಬೇಕು. ಇಂಥ ಕಷ್ಟ ಕಾಲಕ್ಕನ ಹೋಗಿರ್ಗೆ ಪರ್ಗೆ ಆದಾಗಾದ್ರೂ ಹೋಗಿ ನೋಡ್ಕೊಂಬೋದು ಬರೋದು ಇಂಥವನ್ನ ಮಾಡಬೇಕು. ಹ್ಞೂ ಅಣ್ಣ ತಮ್ಮಳು ಇಂಥದ್ರಾಗನ ಇದಾಗಬೇಕು. ಸುಮ್ಮನೆ ಯಾಕಿನ್ ಮಾಡ್ತೀವಿ, ಹೋಗಮ್ಮ ಹೋಗು. ಹ್ಞೂ ನೋಡ್ಕೊಂಡು ಬಾ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು. ಈಗ ಹಳೇದೆಲ್ಲ ಇಕ್ಕೊಂಡುಕ್ತಾ ಹೋದ್ರೆ ಹಂಗಿರೋದೆ ಕಣಮ್ಮ. ಹ್ಞೂ ಹಳೇದೆಲ್ಲ ಮನಸ್ನಾಗ ಇಕ್ಕೊಂಡ್ರೆ ಸುಮ್ಮನೆ ಅದು ಒಟ್ಟು ಹಳ ಮುಳ ಹಳೇದು ಹಳೇದು ಯಾತೆ ಇಕ್ಕೊಂಡ್ರೆ ಒಟ್ಟು ಅದು ವಾಸನೆ ಬಡಿತೈತಲ್ಲ ಆಗ ಹಿಂಗೆ. ಹ್ಞೂ ಹಳೇದೇನು ಇಕ್ಕೆಮಕ್ಕೆ ಹೋಗ್ಬಾರ್ದು ಮನಸ್ನಾಗ. ಅಯ್ಯೋ ಹಳೇದೆಲ್ಲ ಇಕ್ಕೆಂಬ್ಲೇಬೇಕು, ಹಳೇದೇ ಮತ್ತೆ ಬೇಕಾಗೋದು ಒಂದಲ್ಲ ಒಂದಿನ. ಹಾಂ ಹಳೇದೆಲ್ಲ ಇಕ್ಕೆಂಬ್ಲೇಬೇಕು ಮನಸ್ನಾಗೆ. ಯಾರು ಹೇಳಿದ್ರು ಸಯ್ಯ, ನಾನೇನ ನನ್ನ ಮನಸ್ಸಿಂದ ತೆಗ್ದಾಕಲ್ಲ. ನನಗೇನು ನೋಡೋಕೆ ಈಗಳಪ್ಪ, ನಾನು ನಿನ್ನ ಹತ್ರ ಏನು ಜಗಳ ಮಾಡ್ತಿಲ್ಲ ಏನಿಲ್ಲ, ಇದ್ದಿದ್ದಂಗೆ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ನನಗೇನಾನ ಈಗಳಪ್ಪ ನೋಡೋಕೆ ಇಷ್ಟ ಇಲ್ಲ, ಬರೋಕ್ಕೂ ಇಷ್ಟ ಇಲ್ಲ ನನಗೆ. ಹ್ಞೂ ನೋಡೋಕೆ ಇಷ್ಟ ಇಲ್ಲ, ನಾನು ಬರಲ್ಲ. ಇಷ್ಟ ಇಲ್ಲದ ಸುಮ್ಮನೆ ಬಲವಂತವಾಗಿ ಕರ್ಕೊಂಡೋದ್ರೆ ಅದು ಚೆನ್ನಾಗಿರಲ್ಲ. ಇಷ್ಟಪಟ್ಟು ಹೋಗ್ಬೇಕು. ಅವ್ರು ಹೆಂಗಾನ ಮಾಡ್ಕೊಂಬ್ಲೇಳು. ಹ್ಞೂ ಒಟ್ನಲ್ಲಿ ಎಲ್ಲ ಒಟ್ನಲ್ಲಿ ಚೆನ್ನಾಗಿರ್ಲಿ, ನಾವೇನು ಕೆಟ್ಟದ್ದು ಬಯಸಲ್ಲ, ಎಲ್ಲ ಒಟ್ನಲ್ಲಿ ಚೆನ್ನಾಗಿರ್ಲಿ ಅಂತ ಅನ್ಬೇಕು ಅಷ್ಟೇನೆ. ಹ್ಞೂ ನಾನು ಬರಲ್ಲ.
ಇವಳಿಂಥ ಬುದ್ಧಿಗೆ ಮತ್ತೆ ಹ್ಞೂ ಅವ್ರು ಒಪ್ಪಲ್ಲ. ಇವಳೇನೇ ಅಂದ್ರೂ ಇವಳು ಹೆಂಗೆ ಇದ್ದಾಳೆ ಅಂತಂದ್ರೂ ಒಪ್ಪಲ್ಲ ಇದಕ್ಕೆ ಮತ್ತೆ. ಹ್ಞೂ ನೀನು ಮಾಡಿರೋ ಕೆಲಸಕ್ಕೆ ನಿನ್ನ ಬುದ್ಧಿ ಸರಿ ಇಲ್ಲ. ಹಾಂ ಇವಾಗ ಗೊತ್ತಾಗ್ತೈತೆ ನಿನ್ನ ಬುದ್ಧಿ ಏನು ಅಂತೇಳಿ. ಅಯ್ಯೋ ನಿನ್ನ ಬುದ್ಧಿ ಎಲ್ಲ ಇವಾಗ ತಿಳ್ಕೊಂಡೈತೆ, ಎಲ್ಲ ಗೊತ್ತಾಗ್ತೈತೆ ತಗ. ಹ್ಞೂ ಅಲ್ಲ ನಿನಗೆ ನನಗೆ ಗೊತ್ತಾಗಂಗಿದ್ದಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ. ಹ್ಞೂ ಹಳೇದೆಲ್ಲ ಎಷ್ಟು ಮನಸ್ನಾಗ ಇಕ್ಕೊಂಡ್ರು ನೀನು ಹಿಂಗಿರೋದೆ ಸಾಯೋವರೆಗೂ. ಹ್ಞೂ ಹಳೇದೆಲ್ಲ ನನಗೆ ಹಂಗೆ ಮಾಡಿರು ಹಿಂಗೆ ಮಾಡಿರು, ನೀನು ಹತ್ತು ವರ್ಷ ಇಪ್ಪತ್ತು ವರ್ಷದೆಲ್ಲ ನಿನ್ನ ನೆನ್ಪಿಕ್ಕೊಂಡ್ರೆ ನೀನು ಹಿಂಗಿರೋದೆ. ಹ್ಞೂ ನೀನೇನು ಉದ್ಧಾರ ಆಗಲ್ಲ ಅಷ್ಟೇ, ಹಿಂಗೆ ಹೋಗ್ತಾ ಇರೋದೇ. ಅಣ್ಣನ ಮಕನಾದರೂ ನೋಡ್ಕೊಂಡು ಹೋಗ್ಬೇಕು ಕಣಜ್ಜಿ. ಹಾಂ ಆಯಮ್ಮನ ಏನೊಬ್ರು ನಂದಿಲ್ಲ ಏನಿಲ್ಲ, ನಮಗೂ ಏನು ಕೆಟ್ಟದ್ದು ಮಾಡಿಲ್ಲ, ನಮಗೂ ಕೆಟ್ಟದ್ದು ಬಯಸಿಲ್ಲ ಏನಿಲ್ಲ, ಸುಮ್ಮನೆ ಮಾತಾಡಬಾರ್ದು. ಹ್ಞೂ ಸುಮ್ಮನೆ ಬಾಯಿ ಐತೆ ಅಂತೇಳಿ ಹೆಂಗೆ ಬೇಕಂಗೆ ಮಾತಾಡಿದ್ರೆ ಆಗುತ್ತೇನ ಸಣಿಂಗಜ್ಜಿ? ಹೋಗ್ಬೇಕು ನೋಡಬೇಕು, ನನಗೂ ನೋಡಬೇಕು ಅಂಬೋದು ಆಸೆ ನಮ್ಮ ಅಣ್ಣನ ಮಗ್ಗನ ನೋಡೋಣಲ್ಲ. ಹ್ಞೂ ಹೆಂಗಾತ ಆಗೈತತ್ತ ನೋಡ್ಕೊಂಡು ಹೆಂಗೆ ಚೆನ್ನಾಗಿದ್ರೆ ಸಾಕು, ಯಾರನಾತು ಅಂತೇಳಿ ಹಂಗೆ ಭಾವಿಸ್ಬೇಕೇ ಹೊರತುನು ನಾನೊಬ್ಬಳೇ ಚೆನ್ನಾಗಿರ್ಬೇಕು ಅಂತ ಅನ್ಕೋಬಾರ್ದು ಯಾವತ್ತೂ.
ಏ ಅವ್ರ ಸುದ್ದಿಗೆ ಹೋಗಿಲ್ಲಪ್ಪ, ಒಬ್ರು ಸುದ್ದಿಗೆ ಹೋಗಿಲ್ಲ. ಹ್ಞೂ ಹೋಗ್ರಮ್ಮ ಹೋಗು, ಅದನ್ನೇ ಮನಸ್ನಾಗ ಇಕ್ಕೊಂಡ್ರಿ ನೀವು ಹೋಗ್ತೀನಂತ ಅದನ್ನೇ ಆಟ ಸಾಧಿಸ್ಕೊಂಡಿರ್ತೀಯ, ಚೆನ್ನಾಗಿರೋದು ನೋಡು. ಹ್ಞೂ ಇಂಥ ಟೈಮ್ನಾಗ ನಾವು ಹೋಗ್ಬೇಕು, ಹೋಗಿ ಸೇನಕ್ಕಿರು.
ಅಲ್ಲ ನಾನು ಎಂಥವಳು ಅಂತ ಫಸ್ಟ್ ಯೋಚನೆ ಮಾಡಬೇಕು, ನಾನು ಏನು ತಪ್ಪು ಮಾಡಿದ್ದೆ, ಯಾಕೆ ಹಿಂಗಾಯಿತು ಅಂತೇಳಿ ಯೋಚನೆ ಮಾಡಬೇಕು. ಸುಮ್ಮನೆ ಯೋಚನೆ ಮಾಡ್ದಲೇ ಅವ್ರ ಮೇಲೆ ಇದು ಮಾಡೋದಲ್ಲ. ಹ್ಞೂ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮಾಡಿರೋದೇ ಸರಿ ಅನ್ಕಂತ ನಾನೇನು ಇವತ್ತು. ಹ್ಞೂ ನಾನೇನೋ ಬಿಡು ಮನೆ ಬಾಗ್ಲಕ್ಕೆ ಬಂದವಳಲ್ಲ ಅಂತೇಳಿ ಮನೆಗೆ ಬಿಡಿಸ್ಕೊಂಡಿದ್ದೀನಿ. ಇಷ್ಟು ದಿವಸ ಒಂದು ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ಇದ್ಲು. ಅದಕ್ಕೆ ಇವಾಗ ನಾನು ಇನ್ನೇನು ಏರಿಗೆ ಆಗೈತಲ್ಲ ಮಾತಾಡ್ಸ್ತಿರ್ಲಿಲ್ಲ. ಬಾರಮ್ಮ ಹೋಗೋಣ ನೋಡ್ಕೊಂಬರೋಣ, ನಾವು ಅವರು ಚೆನ್ನಾಗಿದ್ದಂಗೆ ಆಗುತ್ತೆ. ಈಗ ನಾನು ನಮ್ಮ ಅಣ್ಣ ನಮ್ಮ ಅತ್ತಿಗೆ ತಂಗ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀನಿ, ಅದಕ್ಕೆ ನಾನು ನೀನು ಬಾ ಹೋಗೋಣ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಮಂತೆ, ಏರಿಕೆ ಆಗೈತೆ ಬಾ ನೋಡ್ಕೊಂಡು ಬರೋಣ ಅಂತ ನಾನು ಕರೀತಿದ್ರೆ ಇವಳಿಗೆ ಅರ್ಥ ಆಗಂಗಿಲ್ಲ. ನಾನು ಹೇಳ್ತಿರೋದು ಏನು ಕೇಳ್ತಾ ಇದ್ದಾರೆ ಏನು ಹೇಳ್ತಾ ಇದ್ದಾರೆ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಅದು ಏನು ಸ್ವಲ್ಪ ಆಮೇಲೆ ಅರ್ಥ ಮಾಡ್ಕೊಂಡು ಮಾತಾಡಬೇಕಾಗುತ್ತೆ. ಹ್ಞೂ ಸುಮ್ಮನೆ ಇಲ್ಲದ್ದೆಲ್ಲ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು.
ಅದು ಸೇವಂತಿದು ಡೆಲಿವರಿ ಆಗೈತಂತೆ ಗಂಡು ಹುಡುಗ. ನಾನೇ ನೋಡೋಕೆ ಹೋಗಲ್ಲ, ನಾನು ಇನ್ನೂ ಮನಸ್ಸನ್ನ ಇಟ್ಕೊಂಡಿದ್ದು ಅವ್ರು ಮಾಡಿರೋದೆಲ್ಲ. ಹ್ಞೂ ಅಯ್ಯಪ್ಪ ಬಾ ಹೋಗೋಣ ಅಂತ ಇತ್ತೆ, ನಾನು ಅದಕ್ಕೆ ಹೋಗಲ್ಲ ಅಂತ ನಾನು ನಾನಂತೂ ಹೋಗಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.